ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ. ಮಲ್ಲಮ್ಮನು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕು ಸೋಂದೆ ಎಂಬಲ್ಲಿ ಹದಿನಾರುನೂರ ಇಪ್ಪತ್ತ್ನಾಲ್ಕರಲ್ಲಿ ಜನಿಸುತ್ತಾಳೆ. ಅವಳು ಸೋಂದೆ ರಾಜ ಮಧುಲಿಂಗ ನಾಯಕನ ಮಗಳು. ಮಲ್ಲಮ್ಮ ಎಂಬ ಪದದ ಅರ್ಥ ಮಲ್ಲಿಗೆ. ಅವರ ಪೂರ್ವಜರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದರು ಮತ್ತು ವೀರಶೈವ ವಾಣಿ ಬಣಿಜಿಗ ಸಮುದಾಯಕ್ಕೆ ಸೇರಿದವರಾಗಿರುತ್ತಾರೆ. ಸೋಂದೆ ಸಾಮ್ರಾಜ್ಯದ ಮಧುಲಿಂಗ ನಾಯಕ ಆಧುನಿಕ ಉತ್ತರ ಕನ್ನಡ ಜಿಲ್ಲೆ ಮತ್ತು ದಕ್ಷಿಣ ಗೋವಾವನ್ನು ನಿಯಂತ್ರಿಸುತ್ತಿದ್ದರು. ಮಲ್ಲಮ್ಮ ತನ್ನ ಐದನೇ ವಯಸ್ಸಿನಲ್ಲಿ ಶಿಕ್ಷಣವನ್ನು ಕಲಿಯಲು ಪ್ರಾರಂಭಿಸುತ್ತಾಳೆ. ಮಲ್ಲಮ್ಮನ ಸಹೋದರ ಸದಾಶಿವ ನಾಯಕನಿಗಾಗಿ ಒಂದು ಶಾಲೆಯನ್ನು ನಿರ್ಮಿಸಿರುತ್ತಾರೆ. ಅದೇ ಶಾಲೆಯಲ್ಲಿ ಮಲ್ಲಮ್ಮ ಶಿಕ್ಷಣ ಪಡೆಯಲು ಪ್ರಾರಂಭಿಸುತ್ತಾರೆ. ಮಲ್ಲಮ್ಮನ ತಾಯಿ ರಾಣಿ ವೀರಮ್ಮ ವಿಶೇಷ ಕಾಳಜಿಯೊಂದಿಗೆ ನೋಡಿಕೊಳ್ಳುತ್ತಿದ್ದರು. ಮಲ್ಲಮ್ಮ ಕತ್ತಿ ವರಸೆ, ಬಿಲ್ಲುಗಾರಿಕೆ, ಕುದುರೆ ಸವಾರಿ ಮತ್ತು ಜಾವೆಲಿನ್ ಎಸೆತದಲ್ಲೂ ಉತ್ತಮ ಸಾಧನೆ ಮಾಡಿದರು. ಇದು ಅವರ ಸ್ಪರ್ಧಾತ್ಮಕ ಮನೋಭಾವವನ್ನು ಪ್ರದರ್ಶಿಸಿತು. ಶಾಲೆಯ ಪ್ರಾಂಶುಪಾಲರಾದ ಶಂಕರ್ ಭಟ್ ಒಬ್ಬ ಪ್ರಸಿದ್ಧ ವಿದ್ವಾಂಸರಾಗಿದ್ದರು. ಹತ್ತು ಜನ ಹಿರಿಯ ಶಾಸ್ತ್ರಿಗಳು ಮಲ್ಲಮ್ಮನ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದರು. ಮಲ್ಲಮ್ಮನು ಕುದುರೆ ಸವಾರಿಯಲ್ಲಿ ಕೌಶಲ್ಯವನ್ನು ಗಳಿಸಿದರು. ಆಕೆಯ ಸಾಮರ್ಥ್ಯಗಳು ಪುರುಷರ ಸಾಮರ್ಥ್ಯಗಳಿಗೆ ಹೊಂದಿಕೆಯಾಗುವುದಲ್ಲದೆ ಆಗಾಗ್ಗೆ ಮೀರಿಸಿದವು. ಚಿಕ್ಕ ವಯಸ್ಸಿನಲ್ಲಿಯೇ ರಾಜ್ಯದೊಳಗೆ ವೀರ ವ್ಯಕ್ತಿಯಾಗಿ ಮನ್ನಣೆಯನ್ನು ಗಳಿಸಿದರು. ಮಲ್ಲಮ್ಮ ತನ್ನ ಕುಟುಂಬದ ಸಂಪ್ರದಾಯಗಳಿಗೆ ಬದ್ಧಳಾಗಿ ಮತ್ತು ಆಳವಾಗಿ ಗೌರವಿಸುತ್ತಿದ್ದಳು.
ಅವಳು ತನ್ನ ಹೆತ್ತವರನ್ನು ಬಹಳವಾಗಿ ಗೌರವಿಸುತ್ತಿದ್ದಳು ಮತ್ತು ಶಿಸ್ತಿನ ದಿನಚರಿಯನ್ನು ಕಾಯ್ದುಕೊಂಡಳು. ಪ್ರತಿದಿನ ಬೆಳಗ್ಗೆ ತನ್ನ ಸಹೋದರನೊಂದಿಗೆ ಅವಳು ಬೇಗನೆ ಎದ್ದು ತನ್ನ ದೈನಂದಿನ ಆಚರಣೆಗಳನ್ನು ಪೂರ್ಣಗೊಳಿಸುತ್ತಿದ್ದಳು. ಸ್ನಾನದ ನಂತರ ಶಿವ ಮತ್ತು ಪವಿತ್ರ ಬೇಲ್ ಮರಕ್ಕೆ ಭಕ್ತಿಪೂರ್ವಕ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಿದ್ದಳು. ಮಲ್ಲಮ್ಮಳ ಶಕ್ತಿ, ಕೌಶಲ್ಯ ಮತ್ತು ಭಕ್ತಿಯ ಸಮತೋಲನವು ಅವಳನ್ನು ತನ್ನ ಸಮಯದಲ್ಲಿ ಅಸಾಧಾರಣ ವ್ಯಕ್ತಿಯಾಗಿ ಪ್ರತ್ಯೇಕಿಸಿತು. ಮಲ್ಲಮ್ಮ ಪ್ರೌಢಾವಸ್ಥೆಗೆ ಬಂದಾಗ ಆಕೆಯ ತಂದೆ ಸ್ವಯಂವರವನ್ನು ಆಯೋಜಿಸಿದರು. ಮಲ್ಲಮ್ಮ ತನ್ನ ವರರಿಗೆ ಒಂದು ತಿಂಗಳೊಳಗೆ ತನ್ನ ವಯಸ್ಸಿಗೆ ಸಮನಾದ ಹುಲಿಗಳನ್ನು ಬೇಟೆಯಾಡಲು ಸವಾಲು ಹಾಕಲು ನಿರ್ಧರಿಸಿದಳು. ಆಗ ದೇಶಾದ್ಯಂತ ರಾಜಕುಮಾರರನ್ನು ಆಕರ್ಷಿಸುವ ಮೂಲಕ ಆಹ್ವಾನಗಳನ್ನು ದೂರದವರೆಗೆ ಕಳುಹಿಸಲಾಯಿತು. ಬೆಳವಡಿಯ ರಾಜಕುಮಾರ ಈಶ್ವರಪ್ರಭು ಇಪ್ಪತ್ತೊಂದು ಹುಲಿಗಳನ್ನು ಬೇಟೆಯಾಡುವ ಮೂಲಕ ವಿಜಯಶಾಲಿಯಾಗುತ್ತಾನೆ. ಅಂದು ಬೆಳವಡಿಯ ರಾಜಕುಮಾರ ಈಶಪ್ರಭು ಅಥವಾ ಈಶ್ವರಪ್ರಭು ಮಲ್ಲಮ್ಮನ ಸವಾಲನ್ನು ಗೆದ್ದು ಮಲ್ಲಮ್ಮನನ್ನು ವಿವಾಹವಾಗುತ್ತಾರೆ. ಬಹಳ ವೈಭವದಿಂದ ಮದುವೆ ಜರುಗುತ್ತದೆ. ಮುಂದೆ ದಂಪತಿಗಳು ಒಟ್ಟಿಗೆ ಸಂತೋಷದ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಬೆಳವಡಿಯ ದೇಸಾಯಿ ರಾಜಕುಮಾರ ಈಶಪ್ರಭು ಇಪ್ಪತ್ತು ವರ್ಷ ವಯಸ್ಸಿನಲ್ಲಿ ಒಂದು ತಿಂಗಳಲ್ಲಿ ಇಪ್ಪತ್ತೊಂದು ಹುಲಿಗಳನ್ನು ಯಶಸ್ವಿಯಾಗಿ ಬೇಟೆಯಾಡಿ ಕೊಂದು ಮಲ್ಲಮ್ಮನನ್ನು ಮದುವೆಯಾಗಿರುತ್ತಾರೆ. ಮಲ್ಲಮ್ಮ ಬೆಳವಡಿಗೆ ಹೋದ ನಂತರ ಬೆಳವಡಿ ಮಲ್ಲಮ್ಮ ಎಂದು ಪ್ರಸಿದ್ಧರಾದರು. ಈಶಪ್ರಭು ಜೊತೆಗೆ ನಂತರ ಬೆಳವಡಿಯ ಆಡಳಿತ ದಂಪತಿಗಳಾದರು. ಬೆಳವಡಿಯು ಇದು ಆಧುನಿಕ ಬೆಳಗಾವಿ ಮತ್ತು ಧಾರವಾಡ ಜಿಲ್ಲೆಗಳ ಕೆಲವು ಭಾಗಗಳನ್ನು ಒಳಗೊಂಡಿದ್ದ ಸಣ್ಣ ರಾಜ್ಯವಾಗಿತ್ತು. ರಾಜ ಈಶಪ್ರಭು ಮತ್ತು ರಾಣಿ ಮಲ್ಲಮ್ಮ ಬೆಳವಡಿಯ ನುರಿತ ಆಡಳಿತಗಾರರಾಗಿದ್ದರು. ತಮ್ಮ ಸಮೃದ್ಧ ರಾಜ್ಯವನ್ನು ರಕ್ಷಿಸಲು ಹತ್ತು ಸಾವಿರ ಬಲವಾದ ಸೈನ್ಯವನ್ನು ನಿರ್ವಹಿಸುತ್ತಿದ್ದರು. ಅವರು ಕಾರವಾರದಂತಹ ಬಂದರುಗಳ ಮೂಲಕ ವ್ಯಾಪಾರವನ್ನು ಬೆಳೆಸಿದರು. ರೈತರು ಮತ್ತು ವ್ಯಾಪಾರಿಗಳನ್ನು ಬೆಂಬಲಿಸಿದರು. ಒಂದು ನೂರ ಅರವತ್ತು ಹಳ್ಳಿಗಳನ್ನು ಹೊಂದಿರುವ ಬೆಳವಡಿ ಅಕ್ಕಿ ಮತ್ತು ಬೆಲ್ಲದಂಥ ಬೆಳೆಗಳನ್ನು ಉತ್ಪಾದಿಸಿತು.
ರಾಣಿಯಾಗಿ ಮಲ್ಲಮ್ಮ ತನ್ನ ರಾಜ್ಯದ ಆಡಳಿತವನ್ನು ನಿರ್ವಹಿಸುತ್ತಿದ್ದಳು ಮತ್ತು ಅದರ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಕ್ರಮಗಳನ್ನು ತೆಗೆದುಕೊಂಡಳು. ಡೆಕ್ಕನ್ ಪ್ರದೇಶದಲ್ಲಿ ಆಕ್ರಮಣಗಳು ಮತ್ತು ರಾಜಕೀಯ ಅಸ್ಥಿರತೆಯ ಸಮಯದಲ್ಲಿ ಅವಳ ಆಳ್ವಿಕೆಯು ಸಂಭವಿಸಿತೆಂದು ತಿಳಿಯುತ್ತದೆ. ಹದಿನಾರುನೂರ ಎಪ್ಪತ್ತಾರರಲ್ಲಿ ಶಿವಾಜಿ ತಂಜಾವೂರನ್ನು ವಶಪಡಿಸಿಕೊಂಡಾಗ ಅವನ ಪಡೆಗಳು ಬೆಳವಡಿ ಬಳಿಯ ಯಾದವಾಡ ಎಂಬ ಹಳ್ಳಿಯಲ್ಲಿ ಶಿಬಿರ ಹೂಡಿದವು. ಹಾಲಿನ ಕೊರತೆಯಿಂದ ಬಳಲುತ್ತಿದ್ದ ದುಷ್ಕರ್ಮಿ ಮರಾಠ ಸೈನಿಕರು ಸ್ಥಳೀಯ ಹಾಲು ಮಾರಾಟಗಾರರಿಂದ ಹಸುಗಳನ್ನು ವಶಪಡಿಸಿಕೊಂಡಾಗ ವಿವಾದ ಉಂಟಾಯಿತು. ಗ್ರಾಮಸ್ಥರು ಈ ಘಟನೆಯನ್ನು ರಾಜ ಈಶ್ವರಪ್ರಭುಗೆ ವರದಿ ಮಾಡಿದರು. ಅವರು ಶಾಂತಿಯುತ ಪರಿಹಾರವನ್ನು ಬಯಸಿದರು. ಆದಾಗ್ಯೂ ಅವರ ಸೇನಾಧಿಪತಿ ಸಿದ್ದನಗೌಡ ಪಾಟೀಲ್ ಮರಾಠ ಪಡೆಗಳಿಂದ ಪ್ರತಿರೋಧವನ್ನು ಎದುರಿಸಿದರು. ಇದು ಉದ್ವಿಗ್ನಕ್ಕೆ ಕಾರಣವಾಯಿತು. ರಾಣಿ ಮಲ್ಲಮ್ಮ ಎರಡು ಸಾವಿರ ಮಹಿಳಾ ಸೈನಿಕರು ಮತ್ತು ಮೂರು ಸಾವಿರ ಮಹಿಳಾ ಅಂಗರಕ್ಷಕರ ಸೈನ್ಯವನ್ನು ಮುನ್ನಡೆಸಿದರು. ಆಕೆಯ ಸೈನ್ಯವು ಜೈ ವೀರಭದ್ರ ಎಂಬ ಘೋಷಣೆಯೊಂದಿಗೆ ಮರಾಠ ಸೈನ್ಯದ ಮೇಲೆ ಉಗ್ರವಾಗಿ ದಾಳಿ ಮಾಡಿತು. ಆಕೆಯ ತ್ವರಿತ ಮತ್ತು ಲೆಕ್ಕಾಚಾರದ ದಾಳಿಯು ಮರಾಠ ಸೈನ್ಯದ ಮೇಲೆ ಭಾರೀ ನಷ್ಟವನ್ನುಂಟು ಮಾಡಿತು. ಅವರ ದನಗಳನ್ನು ಹಿಂತಿರುಗಿಸಬೇಕಾಯಿತು. ಈ ಸೋಲು ಶಿವಾಜಿ ಮಹಾರಾಜರನ್ನು ಕೆರಳಿಸಿತು. ಶಿವಾಜಿಯು ಅವಮಾನವೆಂದು ಪರಿಗಣಿಸಿ ಬೆಳವಡಿ ಸೈನ್ಯಕ್ಕೆ ಸವಾಲು ಹಾಕಲು ಜನರಲ್ ದಾದಾಜಿಯ ನೇತೃತ್ವದಲ್ಲಿ ದೊಡ್ಡ ಸೈನ್ಯವನ್ನು ಕಳುಹಿಸಲು ಪ್ರೇರೇಪಿಸಿದರು. ಯುದ್ಧದ ಸಮಯದಲ್ಲಿ ಮರಾಠ ಸೇನಾಧಿಪತಿಯೊಬ್ಬರು ಈಶ್ವರಪ್ರಭು ಅವರನ್ನು ಹಿಂದಿನಿಂದ ಇರಿದು ಮಾರಣಾಂತಿಕವಾಗಿ ಗಾಯಗೊಳಿಸಿದರು. ಇದರಿಂದಾಗಿ ಅವರು ತಮ್ಮ ಕುದುರೆಯಿಂದ ಬಿದ್ದರು. ರಾಜ ಈಶ್ವರಪ್ರಭು ಯುದ್ಧದಲ್ಲಿ ಕೊಲ್ಲಲ್ಪಟ್ಟರು. ಆರಂಭದಲ್ಲಿ ದುಃಖದಿಂದ ಮುಳುಗಿದ್ದ ಮಲ್ಲಮ್ಮ ಅವರಿಗೆ ಈ ದುರಂತ ಸುದ್ದಿ ತಲುಪಿತು. ಆದಾಗ್ಯೂ ಅವರು ಶೀಘ್ರದಲ್ಲೇ ಒಟ್ಟುಗೂಡಿದರು. ಅವರ ಉತ್ಸಾಹಭರಿತ ನಾಯಕತ್ವದಲ್ಲಿ ಬೆಳವಡಿ ಪಡೆಗಳು ಇಪ್ಪತ್ತೇಳು ದಿನಗಳವರೆಗೆ ಕೋಟೆಯನ್ನು ರಕ್ಷಿಸಿದವು.
ಶಾಂತಯ್ಯ ಎಂಬ ಮಾಹಿತಿದಾರರಿಂದ ಶಿವಾಜಿಯ ಸ್ಥಳವನ್ನು ಪತ್ತೆ ಹಚ್ಚಿದ ಮಲ್ಲಮ್ಮ ತನ್ನ ಪಡೆಗಳೊಂದಿಗೆ ದಾಳಿ ಮಾಡಿದಳು. ಈ ಸಂದರ್ಭದಲ್ಲಿ ಶಿವಾಜಿ ಮಲ್ಲಮ್ಮಳನ್ನು ಜಗದಂಬೆ ಹೋಲುವ ದೈವಿಕ ವ್ಯಕ್ತಿಯಾಗಿ ನೋಡಿದನೆಂದು ವರದಿಯಾಗಿದೆ. ಮಲ್ಲಮ್ಮ ಅವಳು ಬೆಳವಡಿಯ ರಾಣಿ ಎಂದು ಅರಿತುಕೊಂಡು ಅವಳ ಪತಿಯ ಅನಿರೀಕ್ಷಿತ ಸಾವಿಗೆ ಕ್ಷಮೆ ಯಾಚಿಸಿದನು. ಈ ದೃಶ್ಯವನ್ನು ಪರಸ್ಪರ ತಿಳುವಳಿಕೆ ಮತ್ತು ಸಮನ್ವಯಕ್ಕೆ ಕಾರಣವಾಗುವ ಆಳವಾದ ಭಾವನಾತ್ಮಕ ಕ್ಷಣವಾಗಿ ಚಿತ್ರಿಸಲಾಗಿದೆ. ಶಿವಾಜಿ ಅವಳನ್ನು ತಾಯಿಯಾಗಿ ಅಥವಾ ಸಹೋದರಿಯಾಗಿ ಗೌರವಿಸಿದನು ಎಂದು ಹೇಳಲಾಗುತ್ತದೆ. ನಂತರ ಶಿವಾಜಿ ಮಲ್ಲಮ್ಮಳನ್ನು ಆಹ್ವಾನಿಸಿದನು, ಅವಳ ಶೌರ್ಯವನ್ನು ಹೊಗಳಿದನು, ತನ್ನ ಗಂಡನ ಸಾವಿಗೆ ವಿಷಾದ ವ್ಯಕ್ತಪಡಿಸಿದನು. ನಾನು ತಪ್ಪು ಮಾಡಿದೆ ತಾಯಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೆ ನಿಮ್ಮ ರಾಜ್ಯ ಬೇಡ ಎಂದು ಶಿವಾಜಿ ಹೇಳುತ್ತಾನೆ. ಮಲ್ಲಮ್ಮಳ ಧೈರ್ಯ ಮತ್ತು ನಾಯಕತ್ವದಿಂದ ಪ್ರಭಾವಿತನಾದ ಶಿವಾಜಿ ಅವಳನ್ನು ಬಹಳ ಗೌರವದಿಂದ ಕಂಡನು. ಈ ಘಟನೆಗಳ ನಂತರ ಮಲ್ಲಮ್ಮ ತನ್ನ ರಾಜ್ಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಿದಳು. ತನ್ನ ಸಹೋದರ ಸದಾಶಿವ ನಾಯಕನ ಬೆಂಬಲದೊಂದಿಗೆ ತನ್ನ ಮಗನಿಗೆ ಮಾರ್ಗದರ್ಶನ ನೀಡಿದಳು. ಸಾಧಾರಣ ಮಣ್ಣಿನ ಕೋಟೆಯನ್ನು ರಕ್ಷಿಸುತ್ತಿದ್ದ ಮಹಿಳೆಯೊಬ್ಬಳು ನಡೆಸಿದ ದೀರ್ಘಕಾಲದ ಮುತ್ತಿಗೆಯು ಶಿವಾಜಿಯ ಖ್ಯಾತಿಯನ್ನು ಗಮನಾರ್ಹವಾಗಿ ಹಾನಿಗೊಳಿಸಿತು. ಫೆಬ್ರವರಿ ಇಪ್ಪತ್ತೆಂಟು ಹದಿನಾರುನೂರ ಎಪ್ಪತ್ತೆಂಟರಂದು ರಾಜಾಪುರದ ಇಂಗ್ಲಿಷ್ ವ್ಯಾಪಾರಿಗಳು ವರದಿ ಮಾಡಿದಂತೆ, ಪ್ರಸ್ತುತ ಅವನು ಒಂದು ಕೋಟೆಯನ್ನು ಮುತ್ತಿಗೆ ಹಾಕುತ್ತಿದ್ದಾನೆ. ಅವನ ಸ್ವಂತ ಜನರ ಪ್ರಕಾರ ಅವನು ಮೊಘಲರು ಅಥವಾ ಡೆಕ್ಕನ್ ಶಕ್ತಿಗಳಿಂದ ಎಂದಿಗಿಂತಲೂ ಹೆಚ್ಚು ಅವಮಾನವನ್ನು ಎದುರಿಸಿದ್ದಾನೆ. ಅನೇಕ ರಾಜ್ಯಗಳನ್ನು ವಶಪಡಿಸಿಕೊಂಡ ವ್ಯಕ್ತಿ ಈಗ ಈ ಮಹಿಳೆ ದೇಸಾಯಿಯನ್ನು ನಿಗ್ರಹಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಇಂಗ್ಲಿಷ್ ವ್ಯಾಪಾರಿಗಳು ಹೇಳಿದ್ದು ವರದಿಯಾಗಿರುತ್ತದೆ. ರಾಣಿ ಹದಿನಾರುನೂರ ಎಪ್ಪತ್ತೆಂಟರಲ್ಲಿ ನಿಧನರಾದರು. ಧೈರ್ಯ ಮತ್ತು ಸ್ಥಿತಿಸ್ಥಾಪಕತ್ವದ ಪರಂಪರೆಯನ್ನು ಬಿಟ್ಟು ಹೋದರು. ಬೆಳವಡಿ ಮಲ್ಲಮ್ಮ ಅವರನ್ನು ಕೆಲವೊಮ್ಮೆ ಮಹಿಳಾ ಸೈನ್ಯವನ್ನು ಬೆಳೆಸಿದ ಇತಿಹಾಸದಲ್ಲಿ ಮೊದಲ ರಾಣಿ ಎಂದು ಕರೆಯಲಾಗುತ್ತದೆ. ಕಿತ್ತೂರು ರಾಣಿ ಚೆನ್ನಮ್ಮ ಅವರಂಥ ಇತರ ಮಹಿಳಾ ಯೋಧರಿಗೆ ಪೂರ್ವಗಾಮಿ ಎಂದು ಪರಿಗಣಿಸಲಾಗಿದೆ. ಕರ್ನಾಟಕದಲ್ಲಿ ಅವರ ಧೈರ್ಯಕ್ಕಾಗಿ ಅವರನ್ನು ಸ್ಮರಿಸಲಾಗುತ್ತದೆ ಮತ್ತು ಅವರ ಕಥೆಯನ್ನು ಜಾನಪದ ಸಂಪ್ರದಾಯಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಸಂರಕ್ಷಿಸಲಾಗಿದೆ.
ಒಂದು ಕಾಲದಲ್ಲಿ ಚಟುವಟಿಕೆ ಮತ್ತು ರಾಜಪರಂಪರೆಯ ಕೇಂದ್ರವಾಗಿದ್ದ ಬೆಳವಡಿ ಈಗ ಪ್ರಾಚೀನ ಕೋಟೆಗಳು ಅಥವಾ ಅರಮನೆಗಳ ಯಾವುದೇ ಗೋಚರ ಅವಶೇಷಗಳಿಲ್ಲದೆ ಶಾಂತವಾದ ಹಳ್ಳಿಯಾಗಿ ಮಾರ್ಪಟ್ಟಿದೆ. ಉಳಿದಿರುವ ಏಕೈಕ ಅವಶೇಷವೆಂದರೆ ಬೆಳವಡಿ ರಾಜಮನೆತನದ ಕುಲದೇವತೆ ಶ್ರೀ ವೀರಭದ್ರೇಶ್ವರ ದೇವಾಲಯ. ಯಾದವಾಡದಲ್ಲಿ ಅಪರೂಪದ ಶಿಲ್ಪಗಳನ್ನು ಸಂರಕ್ಷಿಸಲಾಗಿದೆ ಎಂದು ತಿಳಿಯುತ್ತದೆ. ಆತ್ಮೀಯರೇ, ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.